ನಂಗೆ ಏನು ಗೊತ್ತಿಲ್ಲಪ್ಪ ಅಂದ್ರೆ ಇವ್ರ ಹೆಸರೇ ಗೊತ್ತಿಲ್ಲ. ಮೆದ್ರೆ ಹಲ್ಕಿಸ್ಲತ್ತ ನೋಡ್ರಿ ಇವ್ರೆಲ್ಲ. ಮನುಷ್ಯನಾಗ ಅವ್ರಿಗೆ ಭಾಳ ದುಃಖ ಅವರಿ.
One of my favourite creator.
ವಿಡಿಯೋದಕ್ಕಿನ ಇಲ್ಲಿ ಹ್ಯಾಂಡ್ಸಮ್ ಕಾಣತ್ತೀರಿ ನೀವು.
ಅರೆ ಇಲ್ವೋ, ಹಂಗೆ.
ಓ ಆಂಟಿ, ರ್ಯಾಪಿಡೋ ಮಸ್ತ್ ಅದ, ಬಟ್ ಅದು ಇಲ್ಲಿಗಲ್ ಅದ ಅಂತ ಹೇಳ್ತಾರೆ ಎಲ್ಲರೂ. ಸ್ವಾಗತ ಸುಸ್ವಾಗತ ಮಾಡಿರಿ ಬಡಾಲಿ ಅಂತ ನಿಮ್ಮ ಗೋಲ್ಡನ್ ಲೋಕಿ ಗಾಯ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ರೂಮ್ನಾಗ ಇದ್ದೀನಿ ಬೆಂಗಳೂರಿನಾಗ. ಸೊ ಕೋರ್ಮಂಗ್ಲದಾಗಿದ್ದೆ. ಯಾರ ಫೋನ್ ಹಚ್ಚ್ರಿ, ಎಲ್ಲಿದ್ದಿ ಮಗ? ಕೋರಮಂಗಲ ಅಂತಂದ್ರೆ ಪಬ್ಬಿಗೆ ಹೋಗಿದ್ದಿ, ಪಾರ್ಟಿ ಮಾಡ್ಲತ್ತಿ, ಹುಡುಗಿಸ್ಕೊಂಡು ತಿರ್ಗಾಡ್ಲತ್ತಿ, ಡ್ಯಾನ್ಸ್ ಮಾಡ್ಲತ್ತಿದಿ. ಅಯ್ಯೋ ಅಯ್ಯೋ. ಅದಕ್ಕೆ ಬಿಟ್ಟು ನಿಮ್ಮ ತಲೆಯಾಗ ಅದ ಇಲ್ರೋ, ಕೋರಮಂಗಲ ಅಂದ್ರೆ ಅದಕ್ಕೆ ಮಾಡಿ ಫೇಮಸ್ಸು. ಜಸ್ಟ್ ಈಗ ಬ್ರಷ್ ಮಾಡಿದ್ರಿ, ಏಕೆ ಮಾಡ್ದೆ, ಬಟ್ ಫ್ಲಶ್ ನೀರಿದ್ದಿಲ್ಲ, ಹಾಗೆ ಬಿಟ್ಟು ಬಟ್ಟೆ ಸ್ವಲ್ಪ ಇದು ಹಾಕಿದೆ. ಕರೆಂಟ್ ಹೋಗ್ಯದಲ್ರಿ, ನೀರಿಲ್ಲ. ಅದ್ರ ಸಂಬಂಧ ಬ್ರಷ್ ಸಿಕ್ಕ ಜಸ್ಟ್ ಈಗ ಮಾಡ್ದನ ಅಂತ ಈಗ ಎದ್ದಿದೆ ಅಂತಲ್ಲ, ಬಟ್ ಮಾಡ್ಲಕ್ಕಾಗಿಲ್ಲ, ಬೆಳಿಗ್ಗೆ ನೆನಪೇ ಇದ್ದಿಲ್ಲ ನಂಗೆ. ಇವಾಗ ಸ್ವಲ್ಪ ಮಾಡಿದೆ. ಈಗ ಎಲ್ಲಿಗೆ ನಡೆದೀನಿ ಈಗ ಅಂತಂದ್ರೆ, ನಾವು ನಮ್ಮ ಬೀದರ್ ರ್ಯಾಪರ್ ಯಾರು, the famous the famous Bidar rapper ಕೆಲವು ಕಾರಣಾಂತರಗಳಿಂದ ಹಿಂದಾಗಿದ್ದಾರೆ. ಸೊ ಅವರಿಗೆ ಮೀಟ್ ಆಗ್ಲಕ್ಕ ನಾವು ನಡೆದೀವ್ರಿ ಅವ್ರ ಬಳಿ. ಯಾಕಂದ್ರೆ ಅವ್ರು ಬರಲ್ರಿ, ದೊಡ್ಡರ್ರಿ ಏಟಾದ್ರು. ಎಲ್ಲ ರೂಮ್ನಾಗ ಇದ್ದೀನಿ ರೀ, ಸ್ವಲ್ಪ ಕೆಲ್ಸಕ್ಕೆ ಬಂದಿದೆ. ಇವಾಗ ಸಂಜೆಗೆ ಇಲ್ಲಾಂದ್ರೆ ನಾಳೆಗೆ ಸಂಜೆಗೆ ಹೋಗ್ಬೇಕು ಊರ ಕಡೆ. ಯಾಕೆ ಬಂದಿರ, ತಲೆ ಖರಾಬ್ ಆಗಿತ್ತು ಒಂದು ತಲೆ, ಒಂಥರ ಓವರ್ ಥಿಂಕ್, ಡಿಪ್ರೆಷನ್ ಆ ರೀತಿ ಅನ್ಸ್ಲತ್ತಿತ್ತು. ನಿಮ್ಮ ಎದುರು ನಗ್ತೇ ನೋಡ್ರಿ, ನಾ ಎಕ್ಸಾಕ್ಟ್ಲಿ ಹಂಗಿಲ್ಲ, ಬಟ್ ನಂದು ಬ್ಯಾರನೇ ಅದ. ಅದಕ್ಕೆ ಇಲ್ಲಿ ಬಂದು ಸ್ವಲ್ಪ ಚಿಲ್ ಮಾಡಮಿ, ಫ್ರೆಂಡ್ಸ್ ಜೊತೆ ಇರಮಿ, ಒಂದು ದಿನ ಎರಡು ದಿನ ಅಷ್ಟೇ, ಅದಾಗಿದ್ಮೇಲೆ ಹೋಗಮಿ ಅಂತ ಬಂದೆ. ಸೊ ಈಗ ಬಂದು ಒಂದು ದಿವಸ ನೀನು ಬಂದೇನಿ ರೀ, ಇವತ್ತು ಸಂಜೆಗೆ ಹೋಗ್ಬೇಕು ವಾಪಸ್. ಚಾರ್ಜಿಂಗೇ ಇಲ್ಲ, ಕಿಸ್ದಾಗ ಪರ್ಸ್ ಒಂದು ಇರಬೇಕು, ಅದೇ ಮೇನ್ ಅದಲ್ಲ. ಗರ್ಲ್ ಫ್ರೆಂಡ್ ಬಿಲ್ಲ ಪರ್ಸ್ ಬಿಲ್ಲ ಅಂತಂದ್ರೆ ಮುಂದೆ ಬರೋ ಗರ್ಲ್ ಫ್ರೆಂಡ್ಗಳಿಗೆ ಬರಲ್ಲ, ಪರ್ಸಿಗೆ ನೋಡ್ರೆ ಬರ್ತಾವೆ. ಸಣ್ಣದಿರ್ಲಾಕ ಇವ ನಮ್ಮ ಮಾಮ ಹೊಡ್ಕೋತೀನಿ ಇವೆಲ್ಲ. ನಮ್ಮ ಮಾಮ ಇಟ್ಟರೆ ಅವು ತೊಗೊಂಡು ಎಲ್ಲಾರ್ದು ಹೊಡ್ಕೋತೀರಿ. ನಾ ಈಗ ಹುಡ್ಗನ ಆಸೆ ಸಣ್ಣಗಿರ್ಲಕ್ಕ ನನಗೆ ಸ್ಮೆಲ್ ಸರಿಯಾಗಿರ್ಬೇಕಲ್ರಿ. ಬಿಡೋನ್ ಸರಿಯಾಗ ನೋಡ್ರಿ ಎಲ್ಲರಿಗೆ. ಟಪ್ಪನ್ ಬುಕ್ ಮಾಡೋದು ಬರ್ತದ, ಕರ್ಕೊಂಡು ಹೋಗ್ತೀವಲ್ಲ ಸಂಜೆಗಿದ್ದರು. ಬರ್ರಿ ಬರ್ರಿ, ಬಂದ್ರು ನೋಡಿ ಇವ್ರೇ ಮಾಲಕ. ಅಣ್ಣ ಹೆಲ್ಮೆಟ್ ಹೆಲ್ಮೆಟ್ ಕೊಡ್ರಿ ಅಣ್ಣ, ಹೆಲ್ಮೆಟ್ ಹೆಲ್ಮೆಟ್ ಕೊಡೋದ್ರ ಮತ್ತೆ ನಿಮಗೆ ದಂಡ ಹಾಕ್ತಾರೆ. ನಾವ್ರ ಒಂದ್ ರೂಪಾಯಿ ಕೊಡೋರ. ರ್ಯಾಪಿಡೋ ಮಸ್ತ್ ಅದ, ಬಟ್ ಅದು ಇಲ್ಲಿಗಲ್ ಅದ ಅಂತ ಹೇಳ್ತಾರೆ ಎಲ್ಲರೂ. ಅಲ್ರಿ ಅಣ್ಣ?
ಇಲ್ಲ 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 ಇಲ್ಲ, ಇದು ಲೀಗಲ್ ಐತೆ.
ಲೀಗಲ್ ಆಗ್ಯದ್ರಿ ಈಗ?
ಹಾಂ, ಆಗಿದೆ.
ಅಸಲೇ ಗಪ್ಪಡ್ದ್ರ ಆಡೋದ್ರಿಲ್ಲ, ಜಗಳ ಆಡೋರಿ ನಿಮ್ಮವ್ರು.
ಹಾಂ,
ಹಿಂಗದ ಲೆಕ್ಕ ಅದು. ಮೊದ್ಲು ಯಾಕೆ ಲೀಗಲ್ ಇದ್ದಿಲ್ಲ ಅಂತಂದ್ರೆ ಇದಕ್ಕೆ ಎಲ್ಲೋ ಬೋರ್ಡ್ ಇದ್ದಿಲ್ಲಲ್ರಿ, ಅದ್ರ ಸಂಬಂಧ.
ಇವಾಗ ಲೀಗಲ್ ಆಗಿದೆ.
ಹಾ, ಲೀಗಲ್ ಆಗಿದೆ ಅಂತ ನೋಡ್ರಿ.
ಹಾಂ, ಯೂಟ್ಯೂಬರಾ ಯೂಟ್ಯೂಬರಾ?
ಎಲ್ಲ ಅಂದ್ರೆ ಹ್ಯಾಪಿ ಸರ್ ಈಗ.
ಹಾಂ, ಆಯ್ತು ಆಯ್ತು.
ಮೊದಲೆಲ್ಲ ಜಗಳ ಆಡ್ತೀರಲ್ಲ.
ಇಲ್ಲ, ಇವಾಗ ಲೀಗಲ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಹಾ ಹಾ ಹಾ.
ಆರ್ಡ್ರ್ ಚೆನ್ನಾಗಿದೆ.
ಸೊ ಬಂದೇವ್ರಿ ಈಗ ಸರ್ ಗಾಡಿ ಮೇಲೆ. ಸರ್ ಹೇಗಿದೆ ನಿಮ್ ಜೀವನ?
ಪರವಾಗಿಲ್ಲ ಸರ್, ಹೋಗ್ತಾ ಇದೆ.
ಹೋಗ್ತಾ ಇದೆ, ನೂಗ್ತಾ ಇದ್ದೀರಾ, ತಳ್ತಾ ಇದ್ದೀರಾ ನೀವು ಅದಕ್ಕೆ?
ಹಾಂ, ತಳ್ತಾ ಇದ್ದೀವಿ.
ಹಾ, ಅಂದ್ರೆ ಅದ್ರದಾಗೆ ಅದ್ರದಾಗೆ ಹೋಗ್ತಾ ಇಲ್ಲ, ತಳ್ತಾ ಇದ್ದೀರಾ.
ಇಲ್ಲ ಇಲ್ಲ, ಹೋಗ್ತಾ ಇದ್ದೀವಿ.
ಓಕೆ ಮಾಡಿ sir, bye, thank you.
Thank you.
ಬಂದೇವ್ರಿ B T M ಲೇಔಟ್ದಾಗ. ಅವ್ರಿಗೆ ಫೋನ್ ಹಚ್ಬೇಕು ಈಗ ಬಂದು ಎಲ್ಲಾರು, ಮತ್ತೆ ಅವ್ರು ಬರ್ಲಕ್ಕೆ ಎಷ್ಟು ಲೇಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಓ ಆಂಟಿ, ಓ ಆಂಟಿ, ನೀವು ಮಾತಿ ಹತ್ತಿ ಟ್ಯಾಂಕ್ ಬೀಳ್ತೋಡ್ರಿ, ಮಾತಿ ಹೆಚ್ಚಿಗೆ ಹೇಳಂಗ್ ಕಾಣ್ತೀರಿ ನೀವು. ಟ್ಯಾಂಕ್ ಕೆಳಗೆ ಆ ಕಡೆ ಮಾತಿಗೆ ಹತ್ತಿ ರೊಕ್ಕದ ಕೆಳಗೆ ಬಿಡಕತ್ತಾಳ ಆಯ್ ಟ್ಯಾಂಕ್ ಬಿದ್ದು ಕೆಳಗೆ ನೋಡ್ರಿ. ಕ್ರೇಜಿ ಬೈ. ನಮಸ್ಕಾರ ರೀ ಸರ್.
ಆರಾಮಿದ್ದೀವಿ ಲೋಕಿ?
ಆರಾಮ್.
ವ್ಲಾಗ್ ಚಲೋದ.
ನಿಮ್ಮಲ್ಲಿ ಬರದ್ರೆ ಹೆಂಗ್ ಮಾಡಮಿ? ನಿಮ್ಮಲ್ಲಿ ಬಂದ ಮಾಡ್ಬೇಕಿತ್ತು ಬ್ಲಾಗ್.
ಕೆಟ್ ಕೆಟ್ ವಾಚ್ ಚೆನ್ನಾಗ ಇವ.
ಏ ನೀವಪ್ಪ ಅಂದ್ರಿ
ಅಲ್ಲ ಅದಕ್ಕ ವಿಶ್ ರೆಸ್ಟೋರೆಂಟ್.
ಅಲ್ಲ, ಅದೇನದು ವಿಡಿಯೋದಕ್ಕಿನ ಇಲ್ಲಿ ಹ್ಯಾಂಡ್ಸಮ್ ಕಾಣತ್ತೀರಿ ನೀವು.
ಅರೆ ಇಲ್ಲೋ, ಹಂಗೆ ಕಲತ್ತೀವಿ.
ಏ ರಿಯಲಿ? ಸರಿ ರೀ.
ಹಿಂಗ ಉಬ್ಬಸ್ ಉಬ್ಬಸೇ ಬ್ರೇಕಪ್ ಮಾಡ್ಸೇವ್ ಪರ್ಗಳು ನಮ್.
ಏ ಅಣ್ಣ ಸ್ವಲ್ಪ ಬ್ಲಾಗ್ ಮಾಡ್ರೋಣ, ಹೆಂಗ್ ಮಾಡ್ತೀರಿ? ಬ್ಲಾಗ್ ಬ್ಲಾಗ್ ಮಾಡ್ಯಾರಿ, ಬ್ಲಾಗ್ ಮಾಡೋದ್ ಬಿಟ್ರಿ ಈಗ ನಮ್ ನಮ್ದು ವಿಡಿಯೋ ನಮ್ ವಿಡಿಯೋದಾಗ ಬ್ಲಾಗ್ ಮಾಡ್ಲಕ್
ಮಾಡಿದೆ. ನಮಸ್ಕಾರ ಬೆಂಕಿ ಮಂದಿ, welcome back to my YouTube channel. I hope you guys are doing absolutely fine. But ಇದು ಗೋಲ್ಡನ್ ಲೋಕಿ ಚಾನಲ್ ಅದ. One of my favourite creator. ನಾ ಭಾಳ ದಿನಲಿಂದ ಭೇಟಿ ಆಗ್ಬೇಕಲ್ಲ.
ಅದೇ
ಇವ್ ನೋಟ್ ವಚ್ಚನ ಎಲ್ಲೂ ನೋಡಿಲ್ಲ. ರೋಡ್ ಮೇಲೆ ಹೋಗೋರ್ ಹೋಗೋರ್ರಿ ಬರೋರಿ ಕೆಣಕಿ ಈ ಕಾನ್ಫಿಡೆನ್ಸ್ಲಿ ಕಂಟೆಂಟ್ ಮಾಡ್ತಿ. Zero budget, keep growing Loki, love you.
ಇಲ್ಲ, thank you so much. ನಿಮ್ ಎದುರಿನ ಹಲ್ಲಿ ಕಿಸಿಲತ್ತ ನೋಡ್ರಿ ಇವ್ರೆಲ್ಲ ಮನುಷ್ಯನಾಗ ಅವ್ರಿಗೆ ಭಾಳ ದುಃಖ ಅವರಿ ನಿಮಗೆ.
ಯಾರು?
ಆಗೆಲ್ಲ ಒಂದ್ ಕಡೆ ಇಟ್ಟು ಊಟ ಮಾಡ್ಲಾ ಬಂದೇಬೇಕ.
ಓ, ನನ್ನ ಕಷ್ಟ ಎಲ್ಲ ಸೈಡಿಗೆ ಇಟ್ಟು ನಗ್ಲತ್ತಿದೆ ಅಂತ ಹೇಳತ್ತೀರಿ.
ಹಾ ರೈಟ್, ನಿಮ್ ತಡವಣ ಅರ್ಥ ಹಂಗ.
ಜರ ಟ್ಯೂಬ್ಲೈಟ್ ಆಗಿದೆ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಅಡಿಗೆ ತೊಗೊಂಡಿದ್ದೆ ಎರಡು ಚಪಾತಿ, ಅವ್ರು ನಾರ್ತ್ ತೊಗೊಂಡಾರ. ಊಟ ಮಾಡ್ತೇವು, ಊಟ ಮಾಡ್ದು.
ಏನ್ರ ಸ್ಪೆಷಲ್ ಉಣ್ಣು ಅಂದ್ರೆ ಮತ್ತೆ ಚಪಾತಿನೇ ಉಣ್ತಾ ಅಮ್ಮ ನೀವು.
ಏ ಇಲ್ಲ ಅಣ್ಣ, ನಾವು ತಿಮ್ಮಲ್ಲ, ಅವ್ರು ಭೀ ನಾನ್ ವೆಜ್ ತಿಮ್ಮಲ್ಲ.
ಹೆಂಗ್ ಹೆಂಗೆ
ಅಂಕಲ್ ಅಂಕಲ್ ಸುಖದಾಗ ತಿಲ್ಲತ್ತಾರ ನೋಡ್ರಿ ಅವ್ರು. ಜೀವ ಮಾಡ್ಲತ್ತಾರಪ್ಪ ನಮಗ, ಜೀವ ಮಾಡ್ಲತ್ತಾರ ಅಂತ
ಜೀವ ನಾ ಎಲ್ಲರಿಗೂ ಜೀವನೇ ಮಾಡ್ತೇನೆ.
ಅಲ್ಲ.
ನಾನು ಜೀವ ಮಾಡ್ರೆ ಸಿಕ್ಕಿಲ್ಲ ನಾ.
ಜೀವ ಅಂದ್ರೆ ಹೆಂಗ್ ಮಾಡ್ಬೇಕು ನಿಮಗೆ? ಇದು ಇದಕ್ಕೆ ಏನಂತಾರ ಅಣ್ಣ ಇದಕ್ಕೆ?
ಫ್ರೂಟ್ ಲಸ್ಸಿ.
ಫ್ರೂಟ್ ಲಸ್ಸಿ. ನಿಮ್ ಫೇವ್ರೇಟ್ ಏನು?
ನಮ್ಮನ್ ರುಚಿ ಇರ್ತದೋ ಇಲ್ಲಿ ಬಂದಿನ ಬಾದೆ ಬಿದ್ದು ಬಿದ್ದು ಎಲ್ಲಾರು ಆಟಿ ಊಟ ಚಂದಿರಲ್ಲ ಇಲ್ಲಿ.
ಇಲ್ಲ ಅಣ್ಣ, ಎಲ್ಲ ಫೋಟೋ ಅವ್ರಿ ಒಳಗೆ ಹಂಗ ನೋಡತ್ತಾರ ಅಣ್ಣವ್ರು. ಬ್ಯಾಕ್ ನೋಡಿದಪ್ಲೆ ಸೇಬ್ ಹಾಕಿರಿ, ಇದ್ರಲ್ಲಿ ಸೇಬ್ ಹಾಕಿದೀರಾ?
ಸೇಬ್ ಇದೆ,
ಆಪಲ್ ಆಪಲ್ ಅವ್ರ ಮನಿ ನೋಡಿದ್ರಲ್ಲ ನೀವು ಶಾಕ್ ಐತ್ರಿ.
ಆಪಲ್ ಇದೆ.
ಚಲೋ ಚಲೋ ಎಮ್ ಎಲ್ ಎಗಳ ಮನಿ ಇಲ್ಲ ನಂಬಲ್ಲ. ಮತ್ತೊಂದೇನ ನಾ ಇವ್ರ ಇವ್ರ ದುಕಾನ್ ಬಾಜುನೇ ಬಿಸ್ನೆಸ್ ಆಗ್ಬೇಕಂತ ಪ್ಲಾನ್ ಮಾಡತ್ತೀವಿ. ಇಲ್ಲ ಪಕ್ಕದಲ್ಲೇ ಆಗ್ತೀನಿ.
ಬಿರ್ಸಿದ್ರಿ. ಎಲ್ಲ ಜ್ಯೂಸ್ ಕುಡ್ದೆವು ಅಲ್ಲ, ಪೂರಾ ಕುಡಿದ್ರು.
ಈಗ ಕುಡಿಯೋದು ಕುಡ್ದೇವ್ರಿ ನಾ ಎಲ್ಲ. ಮತ್ತೆ ಏನಂದ್ರ ಒಂದ್ ಹತ್ತು ವರ್ಷ ನೋಡೋದು ನಮ್ದು ಕ್ರೇಜಿ ಅವ್ರದ್ದು ವಿಡಿಯೋ ನೋಡ್ಕೋತಾ ಬರುತ್ತೆ ಸಾಂಗ್ಸು. ಅವ್ರಿಗೆ ನಂಗೆ ಏನ್ ಗೊತ್ತಿಲ್ಲಪ್ಪ ಅಂದ್ರ ಇವ್ರ ಹೆಸರೇ ಗೊತ್ತಿಲ್ಲ.
ವರ್ವಿಶ್ ಪಂಚಾಳ್.
ಸಾರಿ, ವರ್ವಿಶ್ ವರ್ವಿಶ್ ಪಂಚಾಳ.
ವರ್ವಿಶ್ ಪಂಚಾಳ್. ವರ್ವಿಶ್
ಈಗ ಗೊತ್ತೈತೆ ನನ್ನ ಹೆಸರು, ಅವ್ರ ಹೆಸರು. ಈಗ ನನಗೆ ಹತ್ತು ವರ್ಷನೇ ಆಗಿದ್ಮೇಲೆ
ನಿನಗೆಲ್ಲ ಎಲ್ಲರೂ ಕ್ರೇಜಿ ಅಂತ ನಡೀತಾವ.
ಹಾ ಜಾಸ್ತಿ ಜನ ಗೊತ್ತಿಲ್ಲ ಹೆಸರು.
ಅಣ್ಣ ನಿನ್ನ ಹೆಸರು ಏನದ ಅಂತ ಕೇಳಲ್ಲ ಹೆಚ್ಚು ಕ್ರೇಜಿನೇ ಅಂತವ್.
ಹಾ
ಅಲ್ಲ ನನಗೆ ಇದು ಸಮಾಜ ಬರಲಿ, ಕ್ಯಾಮ್ರಾ ಹಿಂಗ್ ಹಿಡಿತಿ, ನಾ ಯಾವಾಗ ಬಿ ವ್ಲಾಗ್ ಹಿಂಗ್ ಮಾಡ್ತೆ.
ಹಂಗ್ ಮಾಡ್ಬಾರ್ದ, ಹಿಂಗ್ ನೋಡು. ಅಚ್ಚಾ ಬರ್ತ ಮಸ್ತ್ ಬರ್ತ.
ಇದೊಂದು ಏಟ್
ನಿಮ್ಮ ಹೆಸರು ಏನರಿ?
ಜಫರ್ ಶರೀಫ್.
ಬಾಕ್ಸರ್ ಕಾಣಿದಂಗ ಕಾಣ್ತೀರ ನೀವು. ಖಬೀಬ್ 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 ಬಾಕ್ಸರ್ ನೋಡಿಲ್ಲ ನೀವು?
ಹಬೀಬಲ್ಲ.
No comments.
ಇವ ಏನ್ ಮಾಡತಾನ ಗೈಸ್, ಪುನಃ ಪೂರಾ ಹಿಂಗ್ ಹಿಡಿಲತ್ತಾನ, ಹಿಂಗ್ ಹಿಡಿದ್ ಮಾಡತಾನ. ತಿಳಿತಿದ್ರ ಹೆಂಗ ಒಳಗ್ ಹೆಂಗ್ ಕಾಣತ್ತಿದ ಅಂತ ಹೇಳಿ.
ಇದು ಎಲ್ಲ practice.
Effort effort guys, effort pays. ಒಂದೊಂದ್ಸಲ ಏನ್ ಅನಿಸ್ತದ ಪುನಃ ಲೋಕಿ, ಜಾಬ್ ಮಾಡೋರು ಹೆಂಗ್ ಮನಿ ಕಟ್ಟೋದ್ ಆಗಲ್ಲ ನೋಡ್, ಕ್ಲಿಯರ್ ಹೇಳ್ತಾನ.
ಕಾಟಲ್ ಕಾಟಲ್ ಎಲ್ಲ ಎಲ್ಲ ಬೆಳೆದ
ಆ ಸ್ಮೈಲ್ದಾಗೆ ಅದ ಪೂರಾ ಆನ್ಸರ್ ಎಲ್ಲ.
ಸರ್ ನಿಮ್ ಜೀವನದಾಗ. ಸರ್ ನಿಮ್ ಜೀವನದಾಗ ಎಲ್ಲ ಬೆಳೆದ್ರಿ ಸರ್, ಹೈಟೇ ಬೆಳೆದಿಲ್ಲ ನಿಮ್ದು ಹೈಟ್.
ಹೈಟ್ ಹೈಟ್
ಆಯ್ತಿಲ್ಲ ಅದೇ.
ಸೊ
ಇವರು ಮಕ್ಕಳು ಯಾರಿಗ್ ಯಾರಿಗ್ ಹೈಟ್ ಇರ್ತದಲ್ಲ ಇವ್ರಿಗೆ ಹೈಟ್ ಅದ ಅಂತ ಎಲ್ಲರೂ ಹೈಟ್ ಮಜಾಕ್ ಮಾಡ್ತಾನ ಇವ.
ಬಿಟ್ಟಿದ್ರಿ ಬಟ್ ನೋಡ್ರಿ ಎರಡು ದಪ್ಪ, ಏನು ಫಿಂಗರ್ಸ್ ದಪ್ಪ ಅವ್ರಿ ಇವು.
ಜ್ಯೂಸ್ ಹೊಡೆದು ಹೊಡೆದು ಹೊಡೆದಂಗೆ ಆಗಿದೆ.
ಅಂದ್ರಲ್ಲ guys, this is B T M stage two. ಈ ಕಬಾಬಿಶ್ ರೆಸ್ಟೋರೆಂಟ್ ಅದ್ರ ಇಲ್ಲಿ ಬಂದ್ರ ಅಂದ್ರೆ ನಿಮಗ್ ಡಿಸ್ಕೌಂಟ್ ಕೊಡ್ತಾರ.
ಹತ್ತು ರೂಪಾಯಿ ಕಮ್ಮಿ ಕೊಡ್ತಾರ ನೋಡ್ರಿ.
ನಮ್ಮ ಹೆಸರು ಹೇಳಿದ್ರೆ ಡಿಸ್ಕೌಂಟ್ ಕೊಟ್ಬಿಡಿ ಇವ್ರು ಯಾರಾದ್ರೂ ಬಂದ್ರೆ.
ಯಪ್ಪ ಯಪ್ಪ ಯಪ್ಪ, ಇದು ಮಕ್ಕಳು ಇವೇ ಇದ್ದಿದ್ದು ನಾ ಬ್ಯಾಡ ಬೇಡ ಅಂದ್ರೆ ತಗೊಂಡ್ರ ಸುಮ್ಮನೆ ನೀವು ಕ್ರೇಜಿ ಬೈ.
ಇಲ್ಲಿ ಬಂದ್ರಿ ಅಂತಂದ್ರೆ ಕ್ರೇಜಿ ಹೆಸರು ಹೇಳ್ರಿ, ಎಲ್ಲ ಫ್ರೀ. ಬೀದರಲ್ಲೆಲ್ಲ ಪರಿಚಯ ಆಗ್ತಾರೆ ಅವ್ರು.
ಪೂರ ಬಿಲ್ಡಿಂಗ್ ಕಟ್ಟಿನ ಕಟ್ಟರಿ, ಇಲ್ಲೊಂದು ಬಿಲ್ಡಿಂಗ್ ಇಲ್ಲೊಂದು ಬಿಲ್ಡಿಂಗ್ ಇಲ್ಲೊಂದು ಬಿಲ್ಡಿಂಗ್. ಸರ್ ಏನ ಅಣ್ಣ ಏನದ್ರಿ ಇದು?
ಪಿಸ್ತಾ ಫಲೂದ.
ಪಿಸ್ತಾ ಫಲುದ ಮಿಕ್ಸ್ ಮಾಡ್ತೀನಿ ಬೇಗ.
ಹಾ, ಹೆಂಗಾಗ್ಬೋದು?
ಹಿಂಗ್ ಚಮಚ ಹಾಕು, ಮ್ಯಾಲಿಂದ ನೋಡಿ ತಳಗಿಂದ ನೋಡಿ ನೋಡಿ. ಇದು ಎಲ್ಲ ಹೆಲ್ದಿ ಇರಲ್ಲ ಗೈಸ್, ಯಾವಾಗಾರ ಒಮ್ಮೆ ತಿನ್ಬೇಕು, ಹೆಲ್ದಿ ಇರಲ್ಲ.
ತೆಗಿತಾರ ಬರೋದು ಟಪ್ ಅಂತ ತೆಗಿತಾರೆ ಹೆಲ್ಮೆಟ್. ನಾವು ಇವಾಗ ನಮ್ಮ ಕ್ರೇಜಿ ಬೈ ಅವರಿಗೆ ಬಾಯ್ ಹೇಳೋದು.
Bye my lovely people, take care, stay healthy.
Bye sir, thank you so much. ನಿಮಗೆ ಆಕಿಗೆ ನೋಡ್ರಿ, ಆಕಿಗೆ ಬಿಸಿಲು ಹತ್ಲತ್ತ ನೋಡ್ರಿ.
ತೋರ್ಸ್ರಿ ಇನ್ನ ಹೆಚ್ಚಿಗೆ ಪ್ರೀತಿ ತೋರ್ಸಿ.
ನೀವು ಬೇಟೆ ಭಾಳ ಖುಷಿ ತಣ ನನಗೆ. Thank you so much.
Bye bye, take care Loki, ಆರಾಮಾಗಿ ಹೋಗಿ ಬ್ರೋ.
ಬರ್ತೇವ್ರಿ ಇವಾಗ ಸ್ವಲ್ಪ ಕೆಲಸದ ಸ್ವಲ್ಪ ಖಾಲಿ ಹತ್ಲದ ಭಾಳ. O T P O T P ಹೇಳಲ್ಲಣ್ಣ. Nine one six nine. Okay done. ನಾ ಬರ್ತೇವೆ, ಬಾಯ್ ಅಣ್ಣ.
Bye bye, take care.
ಅಣ್ಣ ನಮ್ಮ ಸಪೋರ್ಟ್ ಹೆಂಗೆ ಇರುತ್ತೆ, ನೀವು ಬಿಡ್ಲಕ್ಕೆ ಹೋಗ್ಬೇಡ್ರಿ, ಸೋಲ್ಬೇಡಿ.
Much love brother, much love.
ನಮ್ಮ ಸಬ್ಸ್ಕ್ರೈಬರ್ ಕೂಡ ನೀವು ಸಪೋರ್ಟ್ ಮಾಡ್ತಾರೆ. ಸೊ ಇವತ್ತಿನ ಇಷ್ಟು ನೋಡ್ರಿ, ಅಲ್ಲೊಂದು ಸ್ವಲ್ಪ ಕೆಲಸಗಳನ್ನು ಮುಗಿಸ್ಕೊಂಡು ಹೋಗಿ ಹೋಗಿ ಮಲ್ಕೊಂಡು ನಾಳೆಗಿಲ್ಲ ಅಂದ್ರೆ ಇವತ್ತು ಸಂಜೆಗೆ ಊರಿಗೆ ಹೋಗ್ಬೇಕ್ರಿ ನಾ.